ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚಾಂ ಭಜತಾಂ ಕಲ್ಪವೃಕ್ಷಾಯ ಮಮತಾಂ ಕಾಮಧೇನವೇ. ಓಂ ಗುರವೇ ನಮಃ. ಸಮಸ್ತ Tulasi Kannada channel ವೀಕ್ಷಕರಿಗೆ ಶಿವಸ್ವಾಮಿ ಗುರೂಜಿ ಕಡೆಯಿಂದ ನಮಸ್ಕಾರಗಳು. ಸ್ನೇಹಿತರೆ, ಬರ್ತಕ್ಕಂಥ ಈ ವಾರ ಅಂದರೆ ಶೋಭಕೃತನಾಮ ಸಂವತ್ಸರ, ಶುಕ್ಲ ಪಕ್ಷ, ವರ್ಷ ಋತು, ಭಾನುವಾಸರೆ 20/8/2023ರಿಂದ 26/2023ರವರೆಗೆ 12 ರಾಶಿಗಳ ಫಲಾನುಫಲಗಳೇಗಿರುತ್ತೆ. ಸ್ನೇಹಿತರೆ, ಈಗಾಗಲೇ ನಾವು ಶ್ರಾವಣ ಮಾಸದಲ್ಲಿದ್ದೇವೆ. ಶ್ರಾವಣ ಮಾಸ ಈ ವಾರ ಬಹಳಷ್ಟು ಬಹಳಷ್ಟು ಅದ್ಭುತಗಳನ್ನು ತಂದುಕೊಡುತ್ತೆ. ವಿಶೇಷವಾಗಿ ಈ ವಾರದಲ್ಲಿ ನಾಗರ ಪಂಚಮಿ ಹಾಗೂ ವರಮಹಾಲಕ್ಷ್ಮಿ ಹಬ್ಬದ ಒಂದು ಹಬ್ಬಗಳಲ್ಲಿ ಇರ್ತಕ್ಕಂಥ ವಾರ ಆಗ್ತದೆ. ಈ ವಾರದಲ್ಲಿ ಬಹಳ ವಿಶೇಷವಾದಂಥ ಗ್ರಹಗಳ ಬದಲಾವಣೆ ಕೂಡ ಆಗಿದೆ. ಸೂರ್ಯ ಸಂಕ್ರಮಣ ತನ್ನ ಸ್ವಂತ ರಾಶಿಗೆ ಸಿಂಹರಾಶಿಗೆ ಪ್ರವೇಶ ಆಗಿರ್ತಕ್ಕಂಥದ್ದು. ಕುಜ ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಪ್ರವೇಶ ಆಗಿರ್ತಕ್ಕಂಥದ್ದು. ಬಹಳಷ್ಟು ಬದಲಾವಣೆಯನ್ನ ಈ ವಾರ 12 ರಾಶಿಗಳಿಗೆ ತಂದುಕೊಡುತ್ತೆ, ಅದ್ಭುತ ಯೋಗಗಳನ್ನು ತಂದುಕೊಡುತ್ತೆ. ಯಾವ ಯಾವ ರಾಶಿಗೆ ಬಹಳ ಅದ್ಭುತವಾದಂಥ ಬಲಗಳಿದೆ. ಚಂದ್ರನ ಸಂಚಾರವನ್ನು ನಾವು ಮೊದಲು ವೀಕ್ಷಣೆಯನ್ನ ಮಾಡಬೇಕಾಗುತ್ತೆ. ಚಂದ್ರನ ಸಂಚಾರ ನೋಡೋದಾದ್ರೆ ಕನ್ಯಾ ರಾಶಿಯಿಂದ ಧನುರ್ರಾಶಿವರೆಗೂ ಕೂಡ ಚಂದ್ರನ ಸಂಚಾರ. ಈ ಚಂದ್ರ ನಕ್ಷತ್ರಗಳನ್ನ ಹಾದು ಹೋಗ್ಬೇಕಾದ್ರೆ ಈ ನಕ್ಷತ್ರಗಳಲ್ಲಿ ಚಂದ್ರನ ಸಂಚಾರ ಇರ್ತಕ್ಕಂಥದ್ದು. ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರ, ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರ ಹಾಗೂ ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ ಹಾಗೂ ಮೂಲಾ ನಕ್ಷತ್ರಗಳಲ್ಲಿ ಚಂದ್ರನ ಸಂಚಾರ ಇರತಕ್ಕಂಥದ್ದು. ಕನ್ಯಾ ರಾಶಿಯಿಂದ ಧನುರಾಶಿವರೆಗೂ ಸಂಚಾರ ಆಗ್ಬೇಕಾದ್ರೆ ಈ ನಕ್ಷತ್ರಗಳಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಮೊದಲು ಹಸ್ತ ನಕ್ಷತ್ರದಲ್ಲಿ ಚಂದ್ರನ ನಕ್ಷತ್ರದಲ್ಲಿ ಹಾದು ಹೋಗುತ್ತೆ. ತದನಂತರ ಚಿತ್ತ ನಕ್ಷತ್ರ ಕುಜನ ನಕ್ಷತ್ರದಲ್ಲಿ ಹಾದು ಹೋಗ್ತದೆ. ಸ್ವಾತಿ ನಕ್ಷತ್ರ ರಾಹುವಿನ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥದ್ದು. ಹಾಗೆ ವಿಶಾಖ ನಕ್ಷತ್ರ ಗುರುವಿನ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥದ್ದು. ಜೊತೆಗೆ ಅನುರಾಧ ನಕ್ಷತ್ರ ಶನಿಯ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥದ್ದು. ಜ್ಯೇಷ್ಠ ನಕ್ಷತ್ರ ಬುಧ ಹಾಗೂ ಮೂಲ ನಕ್ಷತ್ರ ಕೇತುವಿನ ನಕ್ಷತ್ರಗಳಲ್ಲಿ ಚಂದ್ರನ ಸಂಚಾರ ಇರ್ತಕ್ಕಂಥದ್ದು. ಹಾಗಾದ್ರೆ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ಯಾವ ರಾಶಿಯವರಿಗೆ ಬಹಳ ಅದೃಷ್ಟ ಇರ್ತಕ್ಕಂಥದ್ದು, ಹಾಗೆ ಈ ನಾಗರ ಪಂಚಮಿ ಹಾಗೂ ವರಮಹಾಲಕ್ಷ್ಮಿ ಹಬ್ಬ ಯಾರಿಗೆ ವಿಶೇಷವಾದಂಥ ಈ ಯಾವ ರಾಶಿಗಳಿಗೆ ಫಲಗಳನ್ನು ಕೊಡುತ್ತೆ ನೋಡೋಣ. ಮೊದಲನೇದಾಗಿ ಮೇಷರಾಶಿಯನ್ನು ನೋಡೋಣ. ಮೇಷರಾಶಿ ಆದಂಥ ಅಧಿಪತಿ ಕುಜ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದೆ. ಕನ್ಯಾ ರಾಶಿ ಆರನೇ ಮನೆಯಲ್ಲಿ ಸ್ಥಿತವಾಗಿದೆ. ಒಂದು ರೀತಿಯಾಗಿ ಕನ್ಯಾ ರಾಶಿಯಲ್ಲಿ ಬುಧನ ಒಂದು ಸ್ಥಾನ ಆಗಿರೋದ್ರಿಂದ ವಿಶೇಷವಾದಂಥ ಫಲಗಳು ಈ ಒಂದು ವಾರದಲ್ಲಿ ಮೇಷರಾಶಿಯವರಿಗೆ ಅದ್ಭುತವಾದಂಥ ಕಾಲ. ಖಂಡಿತ ನೋಡಿ, ಸ್ವಾತಿ ನಕ್ಷತ್ರದಲ್ಲಿ ಮೊದಲು ಸಂಚಾರ ಆಗ್ಬೇಕಾದ್ರೆ ತನ್ನ ಹಸ್ತ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಆಗ್ಬೇಕಾದ್ರೆ ಶಶಿಮಂಗಳ ಯೋಗ ಅದ್ಭುತವಾದಂಥ ಯೋಗ ಆಗ್ತದೆ. ಈ ಶಶಿಮಂಗಳ ಯೋಗದಿಂದ ಧನ ಸಂಪಾದನೆ, ಆರರ ಮನೆಯ ಅರ್ಥಸ್ಥಾನ ಅಂತ ಕೂಡ ಕರಿತೀವಿ. ಅರ್ಥಸ್ಥಾನದಲ್ಲಿ ವಿಶೇಷವಾದಂಥ ಲಾಭಗಳನ್ನ ಈ ಮೇಷರಾಶಿಯವರು ಖಂಡಿತ ಎದುರಿಸ್ತಾರೆ. ಹಾಗೆ ಮೊದಲು ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರ, ಸ್ವಂತ ನಕ್ಷತ್ರದಲ್ಲೂ ಸಂಚಾರ ಆಗ್ಬೇಕಾದ್ರೆ ಕುಜ ಸ್ಥಿತವಾಗಿರ್ತಕ್ಕಂಥದ್ದು ಚಂದ್ರನೊಟ್ಟಿಗೆ ಆಗಿರೋದ್ರಿಂದ ವಿಶೇಷವಾದಂಥ ಫಲಗಳನ್ನ ಕೂಡ ಈ ಶಶಿಮಂಗಳ ಯೋಗ ಇವರಿಗೆ ತಂದ್ಕೊಡುತ್ತೆ. ಹಾಗೆ ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರದಲ್ಲೂ ಸಂಚಾರ ಆಗ್ಬೇಕಾದ್ರೆ ತನ್ನದೇ ರಾಶಿಯಲ್ಲಿ ಗುರು ಮತ್ತೆ ರಾಹು ಇದ್ದಾರೆ. ಸ್ವಲ್ಪ ಮಟ್ಟಿಗೆ ರಾಹುವಿನ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಅವರ ಒಂದು ಬುದ್ಧಿಯ ವಿಕೋಪದಿಂದ ಏನೋ ಒಂದು ಹೈಪರ್ ಒಂದು ಆಕ್ಟಿವಿಟೀಸಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತೆ. ಬಿಟ್ರೆ ಖಂಡಿತ ಬಹಳ ಅದ್ಭುತವಾದಂಥ ಕಾಲ. ತದನಂತರ ಅನುರಾಧ ನಕ್ಷತ್ರದಲ್ಲಿ, ಶನಿ ನಕ್ಷತ್ರದಲ್ಲೂ ಸಂಚಾರ ಆಗ್ಬೇಕಾದ್ರೂ ಕೂಡ ಅವ್ರಿಗೆ ವಿಶೇಷ ಫಲಗಳ ಪ್ರಾಪ್ತಿ ಆಗ್ತದೆ. ಅಷ್ಟಮ ಸ್ಥಾನದಲ್ಲಿ ಚಂದ್ರನ ಸಂಚಾರ ವಿಶೇಷ ಲಾಭ ಆಗ್ತಕ್ಕಂಥ ಎಲ್ಲ ಸನ್ನಿವೇಶಗಳು ಕೂಡ ಜಾಸ್ತಿ ಇರ್ತದೆ. ಹಾಗೆ ಜ್ಯೇಷ್ಠ ನಕ್ಷತ್ರದಲ್ಲಿ, ಬುಧನ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೂ ಕೂಡ ನೋಡಿ ಬುಧಾದಿತ್ಯ ಯೋಗ ಕೂಡ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬುಧಾದಿತ್ಯ ಯೋಗ ಇವ್ರಿಗೆ ಪಂಚಮ ಸ್ಥಾನದಲ್ಲಿ ಸೂರ್ಯನೊಟ್ಟಿಗೆ ಇದೆ. ಬಹಳ ವಿಶೇಷವಾದಂಥ ಲಾಭವನ್ನ ಈ ವಾರದಲ್ಲಿ ಮೇಷರಾಶಿಯವರು ಖಂಡಿತ ಎಲ್ಲಾ ಥರದ ಲಾಭಗಳನ್ನ, ಎಲ್ಲಾ ಪ್ರಯತ್ನಗಳಲ್ಲಿ ಲಾಭವನ್ನ ತಂದ್ಕೊಡ್ತಾರೆ. ಬಹಳ ವಿಶೇಷವಾದಂಥ ಫಲಗಳನ್ನ ಇವ್ರಿಗೆ ಸಿಗ್ತಕ್ಕಂಥ ಎಲ್ಲ ಸಾಧ್ಯತೆ ಈ ವಾರದಲ್ಲಿ ಇದೆ. ಹಾಗೆ ಕೇತು ನಕ್ಷತ್ರ, ಮೂಲಾ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೂ ಕೂಡ ಬಿಸ್ನೆಸ್ ಅಭಿವೃದ್ಧಿ, ಒಟ್ಟಾರೆಯಾಗಿ ಮೇಷರಾಶಿಯವರು ಅತಿ ಅದ್ಭುತವಾದಂಥ ಕಾಲಗಳನ್ನ ಈ ವಾರದಲ್ಲಿ ನೋಡ್ತೀರಾ. ಆದರೆ ಈ ವಿಶೇಷವಾಗಿ ಈ ಮೇಷರಾಶಿಯವರು ಆದಷ್ಟು ಕೂಡ ನೀವು ಸುಬ್ರಹ್ಮಣ್ಯನ ಆರಾಧನೆಯನ್ನ ಮಾಡ್ತಕ್ಕಂಥದ್ದು, ಶಿವನ ಅಷ್ಟೋತ್ತರಗಳನ್ನ ಪಠಣೆ ಮಾಡ್ತಕ್ಕಂಥದ್ದನ್ನ ಮರಿಬೇಡಿ, ವಿಶೇಷ ಫಲಗಳನ್ನ ಪ್ರಾಪ್ತಿಯಾಗ್ತದೆ. ಹಾಗೆ ವೃಷಭ ರಾಶಿ ನೋಡೋಣ. ವೃಷಭ ರಾಶಿ ಆಗಿರ್ತಕ್ಕಂಥ ಶುಕ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದೆ. ಹಾಗೆ ಇವರಿಗೆ ಯಾವ ಯಾವ ಅದ್ಭುತಗಳು ನಡೆಯುತ್ತೆ? ಬುಧಾದಿತ್ಯ ಯೋಗ ತೃತೀಯ ಸ್ಥಾನದಲ್ಲಿದೆ ಇವರಿಗೆ. ವೃಷಭ ರಾಶಿಯಿಂದ ನೋಡಿದ್ರೆ ವಿಶೇಷವಾಗಿ ಇವರ ಪ್ರಯತ್ನದಿಂದ ಅಧಿಕವಾದಂಥ ಲಾಭಗಳನ್ನು ನಾವು ನೋಡತಕ್ಕಂಥ ಸಾಧ್ಯತೆ ಇರುತ್ತೆ. ಮೊದಲು ಇವರಿಗೆ ಹಸ್ತ ಮತ್ತು ಚಿತ್ತ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೂ ಕೂಡ ವಿಶೇಷವಾದಂಥ ಫಲಪ್ರಾಪ್ತಿ ಆಗ್ತದೆ. ಜೊತೆಗೆ ಬಹಳ ವಿಶೇಷವಾದಂಥ ಇವರ ಪ್ರಯತ್ನದಿಂದ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ಹಸ್ತ ಚಿತ್ತ ನಕ್ಷತ್ರ ಹಾಗೂ ಇವರು ಸ್ವಾತಿ ಮತ್ತೆ ವಿಶಾಖ ನಕ್ಷತ್ರದಲ್ಲಿ ಸಂಚಾರಕ್ಕಾದ್ರೆ ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯನ್ನು ವಹಿಸ್ಕೊಳ್ತಕ್ಕಂಥದ್ದು, ಧರ್ಮ ಕಾರ್ಯಗಳಿಗೋಸ್ಕರ ಹಣವನ್ನು ವಿನಿಯೋಗ ಮಾಡ್ತಕ್ಕಂಥ ಸಂದರ್ಭಗಳಿರುತ್ತೆ, ಅದರ ಬಗ್ಗೆ ಸ್ವಲ್ಪ ಮಟ್ಟಿಗೆ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. ಅಥವಾ 12ರ ಸ್ಥಾನದಲ್ಲಿ ಇರ್ತಕ್ಕಂಥ ರಾಹು ಸ್ವಲ್ಪ ಮಟ್ಟಿಗೆ ಅಧಿಕವಾದಂಥ ಖರ್ಚುಗಳನ್ನು ಜಾಸ್ತಿ ಮಾಡ್ಬೋದು. ಆದರೆ ವಿಶೇಷವಾಗಿ ನಿಮಗೆ 3ರ ಸ್ಥಾನ ನೋಡಿ ಸ್ಥಳ ಬದಲಾವಣೆ ಕೂಡ ಆಗ್ತದೆ. ವೃಷಭ ರಾಶಿಯವರಿಗೆ ಏನಾದರೂ ಬದಲಾವಣೆಯನ್ನ ಮಾಡಬೇಕಾ, ಬಹಳ ವಿಶೇಷವಾದಂಥ ಫಲಪ್ರಾಪ್ತಿ ಆಗ್ತದೆ. ವಿಶೇಷವಾಗಿ ನೋಡಿ ಇನ್ನೊಂದು ವಿಚಾರಗಳಲ್ಲಿ ನಾವು ವೃಷಭ ರಾಶಿಯವ್ರಿಗೆ ಹೇಳೋದಾದ್ರೆ, ವೃಷಭ ರಾಶಿಯವರಿಗೆ 9ರ ಸ್ಥಾನದಲ್ಲಿ ಶನಿ ಇದೆ. ಶನಿಯ ಸಂಚಾರದಲ್ಲಿ ಆಗ್ಬೇಕಾದ್ರೆ ಅನುರಾಧ ನಕ್ಷತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಸಹಾಯದಲ್ಲಿ ಭಾಗ್ಯದಲ್ಲಿ ಶನಿ ಇದ್ದಾಗ, ಅದು ಕೂಡ ವಕ್ರನಾಗಿದ್ದಾಗ ಸ್ವಲ್ಪ ಮಟ್ಟಿಗೆ ನಿಮಗೆ ಸಹಾಯ ಹಸ್ತ ಸಿಗ್ದಲೇ ಇರ್ತಕ್ಕಂಥ ಸನ್ನಿವೇಶ ಅಥವಾ ಪಿತೃದೋಷಗಳು ಬರ್ತಕ್ಕಂಥದ್ದು. ಪಿತೃದೋಷ ಅಂದರೆ ನಿಮಗೆ ವಿಶೇಷವಾಗಿ ಬೇಗ ಯಾವುದೇ ಕೆಲಸಗಳು ಬೇಗ ಆಗ್ದಲೇ ಇರ್ತಕ್ಕಂಥ ಸನ್ನಿವೇಶ ಬರ್ಬೋದು. 9ರ ಸ್ಥಾನದಲ್ಲಿ ಶನಿ ಇದ್ದಾಗ ಏನಾಗ್ತದೆ ಅಂದರೆ ನಿಮಗೆ ಪ್ರಯಾಣಗಳಲ್ಲಿ ತೊಂದರೆ ಆಗ್ಬೋದು, ಅಥವಾ ದೂರ ಪ್ರಯಾಣ, ಏನು ವಿದೇಶ ಪ್ಲ್ಯಾನ್ ಮಾಡ್ಕೊಂಡಿದ್ರ, ಇದೆಲ್ಲ ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದರೆ ನೀವು ಶನಿಯ ಅಷ್ಟೋತ್ತರಗಳನ್ನು, ಶಿವನ ಅಷ್ಟೋತ್ತರಗಳನ್ನು ಪಠಣೆ ಮಾಡೋದ್ರಿಂದ ವಿಶೇಷ ಲಾಭ ಆಗ್ತದೆ. ಹಾಗೆ ಮೂಲಾ ನಕ್ಷತ್ರದಲ್ಲಿ ಸಂಚಾರ ಆಗ್ತಿದೆ ಎಂದಾಗಲೂ ಚಂದ್ರ ನಿಮಗೆ ಕೇತು ಶತ್ರುವಿನ ಸ್ಥಾನದಲ್ಲಿ ಕೂತಿದೆ, 6ರ ಸ್ಥಾನದಲ್ಲಿ ಶತ್ರು ನಿರ್ನಾಮ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದು ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಆಗ್ತದೆ. ವೃಷಭ ರಾಶಿಯವರಿಗೆ ಮಿಶ್ರ ಫಲಗಳಾಗಿರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ಉತ್ತಮ ವಾರವನ್ನ ನೀವು ಮಾಡ್ಕೋಬೇಕಾದ್ರೆ ಶನಿ ಅಷ್ಟೋತ್ತರಗಳನ್ನ ಪಠನೆ ಮಾಡಿ ಅಥವಾ ಶಿವನ ಅಷ್ಟೋತ್ತರಗಳನ್ನ ಪಠನೆ ಮಾಡಿ. ಸೋಮವಾರಗಳಂದು ಖಂಡಿತ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡೋದ್ರಿಂದ ಈ ಶನಿಯಿಂದ ಅಂದ್ರೆ ಶನಿಯ ಒಂದು ಭಾಗ್ಯಸ್ಥಾನದಲ್ಲಿರೋದ್ರಿಂದ ಪಿತೃದೋಷಗಳು ಕೂಡ ನಿವಾರಣೆ ಆಗುತ್ತೆ. ಮೂರನೇದಾಗಿ ಮಿಥುನ ರಾಶಿ ನೋಡೋಣ. ಮಿಥುನ ರಾಶಿಯವರಿಗೆ ನೋಡಿ ಕೇಂದ್ರದಲ್ಲೇ ಈಗ ಕುಜ ಇದೆ. ಕುಜನೊಟ್ಟಿಗೆ ಹಸ್ತ ನಕ್ಷತ್ರ ಮತ್ತೆ ಚಿತ್ತಾ ನಕ್ಷತ್ರದಲ್ಲಿ ಇವರಿಗೆ ಚಂದ್ರ ಸಂಚಾರ ಆಗ್ಬೇಕಾದ್ರೆ ವಿಶೇಷವಾದಂಥ ಫಲಪ್ರಾಪ್ತಿ. ಕೇಂದ್ರ ಸ್ಥಾನದಲ್ಲಿ ಲಕ್ಷ್ಮೀ ಮಂಗಳ ಯೋಗ ಇರೋದ್ರಿಂದ ಧನ ಸಂಪಾದನೆ ಕೂಡ ತುಂಬಾ ಜಾಸ್ತಿ ಆಗ್ತದೆ. ಹಾಗೆ ಮಿಥುನ ರಾಶಿ ಆಗಿರ್ತಕ್ಕಂಥ ಬುಧ ಕೂಡ ಎಲ್ಲಿದೆ? ಸೂರ್ಯನೊಟ್ಟಿಗೆ ಇರೋದ್ರಿಂದ ಬುಧಾದಿತ್ಯ ಯೋಗ ತಮ್ಮ ಪ್ರಯತ್ನದಿಂದ ಪ್ರಾಬಲ್ಯವನ್ನ ಕಂಡುಕೊಳ್ತಕ್ಕಂಥದ್ದು ಸಾಧ್ಯತೆ ತುಂಬಾ ಜಾಸ್ತಿ. ಬಹಳ ವಿಶೇಷವಾದಂಥ ಫಲಗಳನ್ನ ಮಿಥುನ ರಾಶಿಯವರು ನೋಡ್ತಕ್ಕಂಥ ಸಾಧ್ಯತೆ ತುಂಬಾ ಜಾಸ್ತಿ ಇರ್ತದೆ. ಹಾಗೆ ವಿಶಾಖ ನಕ್ಷತ್ರ, ಸ್ವಾತಿ ಮತ್ತೆ ವಿಶಾಖ ನಕ್ಷತ್ರದಲ್ಲೂ ಸಂಚಾರ ಆಗ್ಬೇಕಾದ್ರೂ ಕೂಡ ಇವರಿಗೆ ಲಾಭಸ್ಥಾನದಲ್ಲಿ ಗುರು ರಾಹು ಇದ್ದಾರದ್ರಿಂದ ಎಲ್ಲದರಲ್ಲೂ ತಮ್ಮ ಪ್ರಯತ್ನದಿಂದ ಖಂಡಿತ ಲಾಭ ಸಿಗ್ತದೆ. ಆದರೆ ವಿಶೇಷವಾಗಿ ನೋಡಿ ಮಿಥುನ ರಾಶಿಯವರಿಗೆ ಒಂದೇ ಒಂದು ವಿಶೇಷವಾದಂಥ ಮಿಥುನ ರಾಶಿ ಏನಪ್ಪಾ ಅಂತಂದ್ರೆ ಅನುರಾಧ ನಕ್ಷತ್ರದಲ್ಲಿ ಹಾಗೂ ಮೂಲ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ, ಬುಧನ ನಕ್ಷತ್ರದಲ್ಲಿ ಜ್ಯೇಷ್ಠ ನಕ್ಷತ್ರದಲ್ಲಿ ಸಂಚಾರ ಮಾತ್ರ ಅದ್ಭುತವಾದಂಥ ಕಾಲ ಆಗುತ್ತೆ. ಇವೆರಡೂ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಕಾರ್ಯದಲ್ಲಿ ವಿಳಂಬ ಬರ್ತಕ್ಕಂಥದ್ದಿರುತ್ತೆ. ಮೂಲ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ತಮ್ಮ ಸ್ನೇಹಿತರಿಗೋಸ್ಕರ ಅಥವಾ ಪಂಚಮ ಸ್ಥಾನವನ್ನ ನಾವು ನೋಡ್ತೇವೆ. ಪಂಚಮ ಸ್ಥಾನ ತಮ್ಮ ಬುದ್ಧಿಯ ಆಗಿರ್ಬೋದು ಅಥವಾ ನಿಮ್ಮ ಸ್ನೇಹಿತರಿಂದ ಆಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಸಮಸ್ಯೆ ಅಂದರೆ ನಿಮಗೆ ಯಾವುದೋ ಒಂದು ಕಾರ್ಯನಿಮಿತ್ತವಾದಂಥ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಮಿಥುನ ರಾಶಿಯವ್ರಿಗಿರುತ್ತೆ. ಖಂಡಿತ ನೀವು ಸಹಿತ ಆದಷ್ಟು ಶಿವನ ಆರಾಧನೆಯನ್ನ ಮಾಡಿ ಅಥವಾ ವಿಶೇಷವಾಗಿ ರಾಯರ ಆರಾಧನೆಯನ್ನ ಮಾಡೋದ್ರಿಂದ ಖಂಡಿತ ಈ ವಾರದಲ್ಲಿ ಅದ್ಭುತವಾದಂಥ ಕಾಲಗಳು ಬರುತ್ತೆ. ಹಾಗೆ ಕಟಕ ರಾಶಿ ನೋಡೋಣ. ಕಟಕ ರಾಶಿಯವ್ರಿಗೆ ವಿಶೇಷ ಏನು ಫಲಪ್ರಾಪ್ತಿ ಆಗ್ತದೆ? ಬುಧಾದಿತ್ಯ ಯೋಗ ಎರಡರ ಸ್ಥಾನದಲ್ಲಿದೆ. ಬುಧಾದಿತ್ಯ ಯೋಗ ಹಾಗೂ ಶಶಿಮಂಗಳ ಯೋಗ ಕಟಕ ರಾಶಿಯವ್ರಿಗೂ ಸಹಿತ ಒಳ್ಳೆಯ ಒಂದು ಕಾಲವನ್ನು ತರುತ್ತಾ ಈ ವಾರದಲ್ಲಿ ಅಂತಕ್ಕಂಥದ್ದನ್ನು ನೋಡೋಣ. ಮೊದಲು ಹಸ್ತ ನಕ್ಷತ್ರ ಚಿತ್ತಾ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ತೃತೀಯ ಸ್ಥಾನದಲ್ಲಿ ಅಂತ ಕರಿತೀವಿ. ಈಗ ತೃತೀಯ ಸ್ಥಾನ ನಿಮಗೆ ಬಹಳ ವಿಶೇಷವಾದಂಥ ಫಲಪ್ರಾಪ್ತಿ ಆಗ್ತದೆ. ಕಟಕ ರಾಶಿಯವರಿಗೆ ತೃತೀಯ ಸ್ಥಾನ ಆಗಿರೋದ್ರಿಂದ ಚಿತ್ತಾ ನಕ್ಷತ್ರ ಚಿತ್ತಾ ನಕ್ಷತ್ರ ಹಾಗೂ ಹಸ್ತ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ವಿಶೇಷ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ಕಟಕ ರಾಶಿಯವ್ರಿಗಿರುತ್ತೆ. ಇಷ್ಟು ದಿನ ಏನು ನೀವು ಅವಮಾನಗಳನ್ನ ಎದುರಿಸ್ತಿದ್ದೀರೋ ಕಟಕ ರಾಶಿಯವ್ರಿಗೆ ಬಹಳ ವಿಶೇಷವಾದಂಥ ವಾರ ಆಗ್ತದೆ. ಹಾಗೆ ನೋಡಿ, ವಿಶೇಷವಾಗಿ ನೀವು ವಿಶೇಷವಾಗಿ ವಿಶಾಖ ನಕ್ಷತ್ರ ಹಾಗೂ ಸ್ವಾತಿ ನಕ್ಷತ್ರದಲ್ಲೂ ಸಂಚಾರ ಆಗಬೇಕಾದ್ರೂ ಖಂಡಿತವಾದಂಥ ಫಲಪ್ರಾಪ್ತಿ ಆಗ್ತದೆ. ಬಹಳ ವಿಶೇಷವಾದಂಥ ದಶಮ ಸ್ಥಾನದಲ್ಲಿ ಸಂಚಾರ ಆಗಬೇಕಾದ್ರೂ ಕೂಡ ಬಹಳ ವಿಶೇಷವಾದಂಥ ಕಟಕ ರಾಶಿಯವ್ರಿಗೂ ಕೂಡ ಫಲಪ್ರಾಪ್ತಿ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಅನುರಾಧ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ, ಶನಿಯ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಶನಿಯ ಶಾಂತಿ ಅತ್ಯಗತ್ಯ ಆಗ್ತದೆ. ಹಾಗೆ ಮೂಲಾ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೂ ಕೂಡ ಈ ಕಟಕ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ತಮ್ಮ ಮನೆಯಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇರುತ್ತೆ. ಅದರ ವಿಚಾರವಾಗಿ ಗಣಪತಿಯ ಆರಾಧನೆಯನ್ನ ಮಾಡ್ಕೊಳ್ಳಿ. ಹಾಗೆ ಶನಿವಾರಗಳಂದು ಶನಿಗೆ ಎಳ್ಳೆಣ್ಣೆಯನ್ನು ಕೊಡ್ತಕ್ಕಂಥದ್ದು, ಎಳ್ಳೆಣ್ಣೆ ಅಂದರೆ ಅಭಿಷೇಕವನ್ನು ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾದಂಥ ಫಲಪ್ರಾಪ್ತಿಯಾಗುತ್ತೆ. ಇವರೂ ಸಹಿತ ಶಿವನ ಆರಾಧನೆಯಿಂದ ಸಕಲ ಇಷ್ಟಾರ್ಥ ಪ್ರಾಪ್ತಿಗಳು ಕೂಡ ಇವರಿಗೆ ಕಟಕ ರಾಶಿಯವರಿಗೆ ಸಿಗುತ್ತೆ. ಐದನೆಯದಾಗಿ ಸಿಂಹರಾಶಿಯನ್ನು ನೋಡೋಣ. ಸಿಂಹರಾಶಿಯವರಿಗೆ ಖಂಡಿತವಾಗಿ ಈ ವಾರ ರಾಜಯೋಗದ ಕಾಲ, ಬಹಳ ವಿಶೇಷವಾದಂಥ ಫಲಪ್ರಾಪ್ತಿ ಆಗ್ತದೆ. ಧನ ಸಹಿತ, ಧನ ಇಷ್ಟುವರೆಗೂ ಉಳಿತಾ ಇರಲಿಲ್ಲ ಗುರುಗಳೇ, ನಿಜವಾಗ್ಲೂ ಬಹಳ ವಿಶೇಷವಾದಂಥ ವಾರ ಆಗ್ತದೆ. ಪ್ರತಿಯೊಂದು ರಾಶಿಯವರಿಗೂ ಕೂಡ ಅದ್ಭುತವಾದಂಥ ಕಾಲಘಟ್ಟವನ್ನ ಈ ವಾರವನ್ನ ತರುತ್ತೆ. ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ವಿಶೇಷ. ನೋಡಿ, ನಿಮಗೆ ಈಗ ಸಿಂಹರಾಶಿಯಲ್ಲಿ ಬುಧಾದಿತ್ಯ ಯೋಗ ಕೇಂದ್ರ ಸ್ಥಾನದಲ್ಲೇ ಇದೆ, ಬಹಳ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಹಸ್ತ ನಕ್ಷತ್ರದಲ್ಲಿ ಹಾಗೂ ಚಿತ್ತಾ ನಕ್ಷತ್ರದಲ್ಲಿ ಧನಸ್ಥಾನದಲ್ಲಿ ಕುಜ ಇದೆ. ಒಂಬತ್ತರ ಅಧಿಪತಿ ಬಹಳ ವಿಶೇಷ, ಪ್ರಯಾಣದಿಂದ ಲಾಭ ಬರ್ತಕ್ಕಂಥ ಸಾಧ್ಯತೆ ತುಂಬಾ ಜಾಸ್ತಿ ಇರ್ತದೆ. ಪ್ರಯಾಣದಿಂದ ಲಾಭವನ್ನ ತರ್ತಕ್ಕಂಥದ್ದು, ಎಲ್ಲಾ ಕೆಲಸಗಳಿಂದ ಭಾಗ್ಯವನ್ನ ಸಿಗ್ತಕ್ಕಂಥ ಸಾಧ್ಯತೆ ತುಂಬಾ ಜಾಸ್ತಿ ಇದೆ. ಹಾಗೆ ವಿಶೇಷವಾಗಿ ಶನಿಯ ನಕ್ಷತ್ರದಲ್ಲೂ ಸಂಚಾರ ಆಗ್ಬೇಕಾದ್ರೂ, ಶನಿಯ ನಕ್ಷತ್ರದಲ್ಲೂ ಸಂಚಾರ ಆಗ್ಬೇಕಂದ್ರೆ ಕೇಂದ್ರ ಸ್ಥಾನದಲ್ಲಿದೆ. ನೋಡಿ, ನಿಮ್ಗೆ ಮುಂದೆ ಬರ್ತಕ್ಕಂಥ ಸಪ್ತಕ ಯೋಗ ಅಂತ ನಾವು ಕರಿತೀವಿ. ಈ ಮಂಗಳ ಶನಿಯಿಂದ ಬರ್ತಕ್ಕಂಥ ಸಪ್ತಕ ಯೋಗ ಕೂಡ ನಿಮಗೆ ಬಹಳ ವಿಶೇಷವಾದಂಥ ಫಲಪ್ರಾಪ್ತಿಯನ್ನ ತರ್ತಕ್ಕಂಥ ಸಾಧ್ಯತೆ ತುಂಬಾ ಸಿಂಹರಾಶಿಯವರಿಗಿದೆ. ಕೇತು ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸಣ್ಣ ಪುಟ್ಟ ಕಾರ್ಯದಲ್ಲಿ ವಿಳಂಬ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಗಣಪತಿಯ ಆರಾಧನೆಯನ್ನ ಮಾಡೋದ್ರಿಂದ ವಿಶೇಷವಾಗಿ ಎಲ್ಲ ಸಮಸ್ಯೆಗಳಿಂದ ದೂರ ಆಗ್ತಕ್ಕಂಥ ಸಾಧ್ಯತೆ ಸಿಂಹರಾಶಿಯವ್ರಿಗಿರುತ್ತೆ.
ಹಾಗೆ ಆರನೇದಾಗಿ ಕನ್ಯಾ ರಾಶಿ ನೋಡೋಣ. ಕನ್ಯಾ ರಾಶಿಯವರಿಗೆ ಯಾವ ಫಲಗಳಿರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ವಿಶೇಷವಾಗಿ ನೋಡಿ, ಕನ್ಯಾ ರಾಶಿಯವರಿಗೆ ಇಷ್ಟು ದಿನ ಸಮಸ್ಯೆಗಳು ಜಾಸ್ತಿ ಇತ್ತು. ಇವ್ರಿಗೆ ಶಶಿಮಂಗಳ ಯೋಗದಿಂದ ಪ್ರಾಬಲ್ಯ ಜಾಸ್ತಿ ಆಗ್ತದೆ. ತಮ್ಮ ಪ್ರಬಲತೆಯಿಂದ, ತಮ್ಮ ಸ್ವಯಂ ಒಂದು ಶಕ್ತಿಯಿಂದ ಎಲ್ಲದನ್ನು ಗೆಲ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಿಮಗೆ ಚಿತ್ತ ನಕ್ಷತ್ರ ಹಾಗೂ ಸ್ವಾತಿ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೂ ಕೂಡ ಅಷ್ಟಮ ಸ್ಥಾನದಲ್ಲಿ ಗುರು ಇದೆ. ವಿಶೇಷವಾಗಿ ನೋಡಿ, ಈ ಒಂದು ಯೋಗದಿಂದ ಅಧಿಕವಾದಂಥ ಧನಪ್ರಾಪ್ತಿ ಆಗ್ತದೆ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ರಾಹುವಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು. ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ ಕನ್ಯಾ ರಾಶಿಯವರು. ಖಂಡಿತ ಈ ವಿಶಾಖ ನಕ್ಷತ್ರ, ಸ್ವಾತಿ ನಕ್ಷತ್ರದಲ್ಲಿ ಅಷ್ಟಮದ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೂ ಕೂಡ ಖಂಡಿತ ಫಲಪ್ರಾಪ್ತಿ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಹಾಗೆ ಅನುರಾಧ ನಕ್ಷತ್ರ ಸಂಚಾರ ಆಗ್ಬೇಕಾದ್ರೆ ಶನಿ ನಕ್ಷತ್ರದಲ್ಲಿ ಸಂಚಾರ ಆಗ್ತದ, ಸ್ವಲ್ಪ ಮಟ್ಟಿಗೆ ಕಾರ್ಯಗಳು ಸ್ಥಗಿತ, ನಿಧಾನ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಹಾಗೆ ಎರಡರ ಮೂಲ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕೇತುವಿನ ನಕ್ಷತ್ರದಲ್ಲಿ ಸಂಚಾರ ಸ್ವಲ್ಪ ಮಟ್ಟಿಗೆ ಎರಡರ ಸ್ಥಾನ ಧನಸ್ಥಾನದಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ಆಹಾರದಲ್ಲಿ ವ್ಯತ್ಯಾಸ ಬರ್ಬೋತಕ್ಕಂಥ ಸಾಧ್ಯತೆ ಇರುತ್ತೆ. ಕುಟುಂಬದಲ್ಲಿ ಸಣ್ಣ ಭಿನ್ನಾಭಿಪ್ರಾಯ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾವಾಗ ಯಾವಾಗ ಬಹಳ ವಿಶೇಷವಾದಂಥ ಸಮಸ್ಯೆಗಳು ಬರುತ್ತೆ, ಈ ಸ್ವಾತಿ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಹಾಗೂ ವಿಶಾಖ ನಕ್ಷತ್ರದಲ್ಲಿ ಸಂಚಾರ, ಹಾಗೆ ಮೂಲಾ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿಶೇಷ ಗಣಪತಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಗಣಪತಿ ಅಷ್ಟೋತ್ತರಗಳನ್ನ ಪಠಣೆ ಮಾಡ್ಕೊಳ್ಳಿ, ದುರ್ಗಾ ಗಣಪತಿ ಆರಾಧನೆಯನ್ನ ಮಾಡೋದ್ರಿಂದ ಕನ್ಯಾ ರಾಶಿಯವ್ರಿಗೆ ಖಂಡಿತ ಅದ್ಭುತವಾದಂಥ ಕಾಲ, ಎಲ್ಲ ಕಾರ್ಯದಲ್ಲಿ ಜಯನ್ನ ಸಿಗ್ತಕ್ಕಂಥ ಕಾಲ ತುಂಬ ಜಾಸ್ತಿ ಇರುತ್ತೆ. ಹಾಗೆ ತುಲಾರಾಶಿ ನೋಡೋಣ. ತುಲಾರಾಶಿಯಲ್ಲಿ ಕೇತು ಸ್ಥಿತವಾಗಿದೆ. ಕೇತು ಸ್ಥಿತವಾಗಿದ್ದಾಗ ಸ್ವಲ್ಪ ಮಟ್ಟಿಗೆ ತಮ್ಮ ಬುದ್ಧಿಯಲ್ಲಿ ಒಂದು ಕಪಟತನ ಬರ್ಬೋದು. ಆದರೆ ವಿಶೇಷವಾದಂಥ ಫಲಗಳನ್ನು ನಾವು ನೋಡೋಣ. ಹಸ್ತ ನಕ್ಷತ್ರ ಹಾಗೂ ಹಸ್ತ ನಕ್ಷತ್ರದಲ್ಲಿ ಚಿತ್ತಾ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ 12ರ ಸ್ಥಾನದಲ್ಲಿ ಚಂದ್ರ ಹಾಗೂ ಕುಜ ಸ್ಥಿತವಾಗಿದೆ. ಎಲ್ಲಾಗ್ತದೆ, ಸ್ವಲ್ಪ ಮಟ್ಟಿಗೆ ನಷ್ಟದ ಕಾಲ ತುಲಾರಾಶಿಯವರು ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ಕಳ್ಳತನ ಆಗುವತಕ್ಕಂಥ ಸಂಭವ ಜಾಸ್ತಿ ಇರುತ್ತೆ. ನೋಡಿ, ಸಪ್ತಮ ಸ್ಥಾನದಲ್ಲಿ ಗುರು ಇದೆ, ರಾಹು ಇದೆ, ಸ್ವಾತಿ ನಕ್ಷತ್ರ ಹಾಗೂ ವಿಶಾಖ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಈ ತುಲಾರಾಶಿಯವರು ಕಳ್ಳತನ ಆಗ್ತಕ್ಕಂಥ ಸಂದರ್ಭವನ್ನ ತೋರಿಸುತ್ತೆ, ಅಥವಾ ಬಿಸ್ನೆಸ್ ಅಲ್ಲಿ ಲಾಸ್ ಆಗ್ತಕ್ಕಂಥ ಸಾಧ್ಯತೆ ತೋರಿಸುತ್ತೆ, ತಮ್ಮ ಪಾರ್ಟ್ನರ್ನಿಂದ ಮೋಸ ಹೋಗ್ತಕ್ಕಂಥ ಸಾಧ್ಯತೆಯನ್ನ ತೋರಿಸ್ತಾ ಇದೆ. ತುಲಾರಾಶಿಯವರು ಸ್ವಲ್ಪ ಜಾಗರೂಕತೆ ಇರಬೇಕಾಗ್ತದೆ. ಇಲ್ಲಿವರೆಗೂ ನೋಡಿ, 6 ರಾಶಿಯವರೆಗೂ ಕೂಡ ಅದ್ಭುತವಾದಂಥ ಕಾಲ ಇತ್ತು. ಆದರೆ ತುಲಾರಾಶಿಯವರು ಸ್ವಲ್ಪ ಜಾಗೃತೆಯ ಇರ್ತಕ್ಕಂಥ ಕಾಲ ಆಗ್ತದೆ.
ವಿಶಾಖ ನಕ್ಷತ್ರ ಹಾಗೂ ಜೊತೆಗೆ ಅನುರಾಧ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೂ ಪಂಚಮ ಶನಿ ಇದೆ ತುಲಾರಾಶಿಯಿಂದ. ಪಂಚಮ ಶನಿ ನಿಮಗೆ ಪೂರ್ವ ಪುಣ್ಯ ಸ್ಥಾನ ಅಂತ ಕರಿತೀವಿ. ನಿಮ್ಮ ಸ್ನೇಹಿತರಿಂದಲೇ ವಕ್ರನಾಗಿರೋದ್ರಿಂದ ಶನಿ ಮೋಸವಾಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬಿಸ್ನೆಸ್ಸಲ್ಲಿ ಭಾಳ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ನೀವು ದೇವತಾರಾಧನೆಯನ್ನು, ಹೊಸ ಬಂಡವಾಳವನ್ನು ಹೂಡದಲೇ ಇರತಕ್ಕಂಥದ್ದು ಈ ವಾರ ಭಾಳ ವಿಶೇಷವಾದಂಥ ಫಲಪ್ರಾಪ್ತಿ ಆಗ್ತದೆ. ಇಲ್ಲಾಂದರೆ ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಏನಾದರೂ ವಿಶೇಷವಾಗಿ ನಾನು ಮಾಡ್ತೀನಿ, ಆ ಥರ ಮಾಡ್ತೀನಿ, ಈ ಥರ ಮಾಡ್ತೀನಿ ಅಂತ ಹೋದರೆ ಖಂಡಿತ ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ ಆಗುತ್ತೆ. ತುಲಾರಾಶಿಯವರು ಆದಷ್ಟು ಜಾಗರೂಕತೆಯಿಂದ ಇರತಕ್ಕಂಥದ್ದು ಬಹಳ ವಿಶೇಷವಾದಂಥ ಫಲಪ್ರಾಪ್ತಿ ಆಗುತ್ತೆ. ಆದಷ್ಟು ಕೂಡ ನೋಡಿ, ಈ ಅನಾಥಾಶ್ರಮಗಳಿಗೆ ಸಾಧ್ಯವಾದರೆ ನೀವು ಈ ಹಕ್ಕಿ ಮತ್ತು ಬೇಳೆಯನ್ನ ದಾನ ಕೊಡ್ತಕ್ಕಂಥದ್ದು ಬಹಳ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ದುರ್ಗಾರಾಧನೆಯನ್ನ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಫಲಪ್ರಾಪ್ತಿಯ ಕೊಡುತ್ತೆ. ಹಾಗೆ ವೃಶ್ಚಿಕ ರಾಶಿ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಬಹಳ ವಿಶೇಷವಾದಂಥ ಕಾಲ. ಹೇಗೆ ಗುರುಗಳೇ? ಖಂಡಿತ ನೋಡಿ, ಚಿತ್ತಾ ನಕ್ಷತ್ರ ಹಾಗೂ ಹಸ್ತ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಲಾಭಸ್ಥಾನದಲ್ಲಿ ನಿಮಗೆ ಶಶಿಮಂಗಳ ಯೋಗ ಇರೋದ್ರಿಂದ ಅದ್ಭುತವಾದಂಥ ಕಾಲವನ್ನ ನಿಮಗೆ ತರುತ್ತೆ. ಜೊತೆಗೆ ಬುಧಾದಿತ್ಯ ಯೋಗ ದಶಮ ಸ್ಥಾನದಲ್ಲಿದೆ. ವೃಶ್ಚಿಕ ರಾಶಿಯವರಿಗೆ ಖಂಡಿತ ಈ ವಾರ ನೀವು ಯಾವುದೇ ಕಾರ್ಯಗಳನ್ನ ಮಾಡ್ಕೊಳ್ಳಿ, ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಯಾವುದೇ ಕಾರ್ಯಗಳನ್ನ ಫಲಪ್ರಾಪ್ತಿ ಆಗ್ತದೆ. ಮೂಲ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಉಳಿದೆಲ್ಲ ನಕ್ಷತ್ರದಲ್ಲೂ ಸಂಚಾರ ಆಗ್ಬೇಕಾದ್ರೂ ಕೂಡ ಹಸ್ತ, ಚಿತ್ತ, ಸ್ವಾತಿ, ವಿಶಾಖ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರದಲ್ಲೂ ಸಂಚಾರ ಆಗ್ಬೇಕಾದ್ರೂ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ವೃಶ್ಚಿಕ ರಾಶಿಯವರು ಆದಷ್ಟು ಕೂಡ ಗಣಪತಿಗೆ ಗರಿಕೆಯನ್ನ ಇಡೋದ್ರಿಂದ, ಮಂಗಳವಾರಗಳಂದು ಗರಿಕೆ ಕೊಟ್ಟು ಬರೋದ್ರಿಂದ, ಹಾಗೆ ಗಣಪತಿಯ ಅಷ್ಟೋತ್ತರಗಳನ್ನ ಮಾಡೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಫಲ ಬಹಳ ಅದ್ಭುತವಾಗಿರುತ್ತೆ. ಯಾವುದೇ ಕೆಲಸಗಳನ್ನ ಮಾಡಿ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಹಾಗೆ ಧನುರಾಶಿಯವ್ರು ನೋಡೋಣ. ಧನುರಾಶಿಯವ್ರಿಗೂ ಕೂಡ ಮೊದಲ ವಾರದಲ್ಲಿ ಹಸ್ತ ಮತ್ತು ಚಿತ್ತಾ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ವಿಶೇಷ ದಶಮ ಸ್ಥಾನದಲ್ಲಿದೆ. ಶಶಿಮಂಗಳ ಯೋಗ ಅದ್ಭುತವಾದ ಧನಲಾಭ. ಏನೇ ಕಷ್ಟ ನಷ್ಟಗಳು ಬಂದರೂ ಕೂಡ ಈ ವಾರದಲ್ಲಿ ಅದ್ಭುತವಾದಂಥ ಫಲಪ್ರಾಪ್ತಿ ಆಗ್ತದೆ. ಹಾಗೆ ನೋಡಿ, ವಿಶೇಷವಾಗಿ ನಿಮಗೆ ಪಂಚಮ ಸ್ಥಾನದಲ್ಲಿ ಗುರು ಇದೆ. ಆಗ ಹಸ್ತ ಮತ್ತೆ ಹಸ್ತ ನಕ್ಷತ್ರ, ಚಿತ್ತ ನಕ್ಷತ್ರದಲ್ಲಿ ವಿಶೇಷ ಲಾಭ ಪ್ರಾಪ್ತಿ ಆಯಿತು. ಹಾಗೆ ವಿಶಾಖ ನಕ್ಷತ್ರ, ಸ್ವಾತಿ ನಕ್ಷತ್ರದಲ್ಲಿ ಸಂಚಾರ, ಹತ್ತರ ಸ್ಥಾನ ನೋಡಿ ವಿಶೇಷವಾದಂಥ ರಾಜಯೋಗ ಬರುತ್ತೆ. ವಿಶೇಷವಾದಂಥ ರಾಜಯೋಗ. ಆದರೆ ಈ ಒಂದೇ ಒಂದು ವಿಶೇಷತೆ ಏನು, ನಿಮಗೆ 9ರ ಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಇದೆ. ಖಂಡಿತ ಒಳ್ಳೆಯ ಒಂದು ಸೂಚನೆ ಆದರೂ ಕೂಡ ಈ 9ರ ಸ್ಥಾನದಲ್ಲಿರ್ತಕ್ಕಂಥ ಸೂರ್ಯ ನಿಮಗೆ ಸ್ವಲ್ಪ ಮಟ್ಟಿಗೆ ಡಿಸ್ಟರ್ಬೆನ್ಸ್ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಏನು ಡಿಸ್ಟರ್ಬೆನ್ಸ್ ಗುರುಗಳೇ? ಈ ಕಾರಕೋ ಭಾವನಾಶಾಯ, 9ರ ಸ್ಥಾನದ ಅಧಿಪತಿ 9ರಲ್ಲೇ ಇದ್ದಾಗ ವಿಶೇಷ ರಾಜಯೋಗ ಪ್ರಾಪ್ತಿ ಆದರೂ ಸಹಿತ ಈ ಸಮಸ್ಯೆಯನ್ನು ಭಾಗ್ಯಸ್ಥಾನದಲ್ಲಿ ಸೂರ್ಯ ಅಂದರೆ ಕ್ರೂರಗ್ರಹ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಭಾಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಂದರೆ ಸಹಾಯಹಸ್ತದಲ್ಲಿ ದೇವರ ಆಶೀರ್ವಾದ ಇದ್ದಲೇ ಇರತಕ್ಕಂಥದ್ದು ಬಹಳ ವಿಶೇಷವಾಗಿ. ನೀವು ಸಹಿತ ಸೂರ್ಯನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಆದಿತ್ಯ ಹೃದಯವನ್ನು ಪಠನೆ ಮಾಡಿ, ಸೂರ್ಯನ ಅಭಿಮುಖವಾಗಿ ಕೂತು ಗಾಯತ್ರಿ ಮಂತ್ರಗಳನ್ನು ಪಠನೆ ಮಾಡಿ, ಪ್ರತಿ ದಿವಸ ಈ ಗುರುವಿನ ನಾಮಸ್ಮರಣೆಯನ್ನು ಕೂಡ ಮಾಡೋದ್ರಿಂದ ಬಹಳ ವಿಶೇಷ ಫಲಪ್ರಾಪ್ತಿಯಾಗ್ತದೆ. ಬಹಳ ವಿಶೇಷವಾಗಿ ಮೂಲ ನಕ್ಷತ್ರ ಲಾಭಸ್ಥಾನದಲ್ಲಿ ಬಹಳ ವಿಶೇಷವಾಗಿ ನಿಮಗೆ ಎಲ್ಲ ಈ ವಾರ ಬಹಳ ಅದ್ಭುತವಾಗಿದೆ. ಮಕರ ರಾಶಿ ನೋಡೋಣ. ಮಕರ ರಾಶಿಯವರಿಗೆ ವಿಶೇಷವಾಗಿ ಶನಿ ಈಗಾಗಲೇ ಎರಡರ ಸ್ಥಾನದಲ್ಲಿ ವಕ್ರಸ್ಥಾನ, ಧನಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ಮಕರ ರಾಶಿಯವರಿಗೆ ಹಸ್ತ ಮತ್ತೆ ಚಿತ್ತಾ ನಕ್ಷತ್ರದಲ್ಲಿ ಒಂಬತ್ತರ ಸ್ಥಾನದಲ್ಲಿದೆ. ಒಂಬತ್ತರ ಸ್ಥಾನದಲ್ಲಿ ಖಂಡಿತ ಒಂದು ಕ್ರೂರಗ್ರಹ ಹಾಗೆ ಒಂದು ಶುಭಗ್ರಹ ಇದೆ. ನಿಮಗೆ ಮಿಶ್ರ ಫಲಗಳು ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಆದರೆ ಮಕರ ರಾಶಿಯವರಿಗೆ ನೋಡಿ, ಚತುರ್ಥ ಸ್ಥಾನದಲ್ಲಿ ಗುರು ಮತ್ತೆ ರಾಹು ಇದೆ. ಅಂದರೆ ನಿಮಗೆ ಸ್ವಾತಿ ಮತ್ತೆ ವಿಶಾಖ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ನೀವು ಒಂದು ಒಂದು ವಿಚಾರ ನಾವು ಹೇಳ್ತಕ್ಕಂಥದ್ದು ಬಹಳ ವಿಶೇಷವಾಗಿ ನೀವು ಈ ವಾರ ನಿಮ್ಮ ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿಗೆ ಜಾಗರೂಕತೆ ಇರಿ. ಒಂಬತ್ತರ ಸ್ಥಾನ ಪ್ರಯಾಣ ಅಂತ ತೋರಿಸ್ತೀವಿ. ಅಷ್ಟಮ ಸ್ಥಾನ ಬುಧಾದಿತ್ಯ ಯೋಗ ಅಷ್ಟಮ ಸ್ಥಾನದಲ್ಲಿದೆ. ನೋಡಿ, ಬೇರೆ ವಿಚಾರಗಳನ್ನ ಮಕರ ರಾಶಿಯವರಿಗೆ ಒಮ್ಮೊಮ್ಮೆ ಅಧಿಕವಾಗಿ ಧನಪ್ರಾಪ್ತಿ ಆಗ್ಬೋದು. ಅಷ್ಟಮಾಧಿಪತಿ ಅಷ್ಟಮದಲ್ಲೇ ಇದ್ದಾಗ ಬಹಳ ವಿಶೇಷವಾದಂಥ ಫಲಪ್ರಾಪ್ತಿ, ರಾಜಯೋಗ, ವಿಪರೀತ ರಾಜಯೋಗ ಎಲ್ಲ ಕರಿತೀವಿ. ಆದರೆ ಪ್ರಯಾಣದಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಈ ಮಕರ ರಾಶಿಯವರು ಬಹಳ ಕೇರ್ಫುಲ್ ಆಗಿ ಪ್ರಯಾಣವನ್ನ ಬಳಸಿ, ಅಥವಾ ವಿದೇಶ ಪ್ರಯಾಣ ಇತ್ತೋ ಪೋಸ್ಟ್ಪೋನ್ ಮಾಡ್ತಕ್ಕಂಥ ಕೆಲಸ ಮಾಡಿ, ಇಲ್ಲಾಂದ್ರೆ ಅಲ್ಲೂ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಅನುರಾಧ ನಕ್ಷತ್ರ ಹಣಕಾಸಿನಲ್ಲಿ ಸ್ವಲ್ಪ ಮಟ್ಟಿಗೆ ನಿಧಾನ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ಕೇತುವಿನ ನಕ್ಷತ್ರದಲ್ಲಿ ಸಂಚಾರ ಆಗ್ತಿದೆ. ಒಂಬತ್ತರ ಸ್ಥಾನ ನೋಡಿ, ಅಲ್ಲೂ ಕೂಡ ಬಹಳ ವಿಶೇಷವಾಗಿ ನಿಮಗೆ ದಶಮ ಸ್ಥಾನದಲ್ಲಿ ಕೇತು ಇರೋದ್ರಿಂದ ಬಹಳ ವಿಶೇಷವಾದಂಥ ಫಲಗಳು ಕೂಡ ನಷ್ಟ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ, ಅಪಕೀರ್ತಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮಕರ ರಾಶಿಯವರು ಖಂಡಿತ ಬಹಳ ಕೇರ್ಫುಲ್ ಆಗಿದ್ರೆ ಈ ವಾರ ಒಳ್ಳೇದಾಗ್ತದೆ. ನೋಡಿ, ಆದಷ್ಟು ಕೂಡ ಮಕರ ರಾಶಿಯವರು ತ್ರಯಂಬಕ ಮಂತ್ರಗಳನ್ನ ಹೇಳ್ತಕ್ಕಂಥ ಕೆಲಸ ಮಾಡಿ. ತ್ರಯಂಬಕ ಮಂತ್ರ, ಶಿವನ ಅಷ್ಟೋತ್ತರಗಳನ್ನು, ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥ ಎಲ್ಲ ಕೆಲಸ ಮಾಡೋದ್ರಿಂದ ಖಂಡಿತ ಒಂದು ಫಲಪ್ರಾಪ್ತಿ. ವಿಶೇಷ ಏನು ಅಂದ್ರೆ ಈ ಕೆಟ್ಟ ಒಂದು ಫಲದಿಂದ ದೂರ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದ್ರೆ ಈ ಹಸುಗಳು ಬಂದ್ರೆ ನಿಮ್ಮ ಮನೆ ಹತ್ರ ಏನಾದರೂ ಹಸುಗಳು, ಕರಿ ಹಸುಗಳು ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಚಪಾತಿಯನ್ನ ತಿನ್ನಲಿಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಬೆಲ್ಲವನ್ನ ಕೊಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಕಷ್ಟ ನಷ್ಟಗಳ ಪ್ರಮಾಣ ಕಡಿಮೆ ಆಗುತ್ತೆ.
ಹಾಗೆ ಕುಂಭರಾಶಿ ನೋಡೋಣ. ಕುಂಭರಾಶಿಯವ್ರಿಗೆ ಆ ಸ್ಥಾನದಲ್ಲೇ ಶನಿ ಶಶಯೋಗವನ್ನು ತರುತ್ತೆ. ವಕ್ರದ ಸ್ಥಾನದಲ್ಲಿದ್ರೂ ಕೂಡ ತಮ್ಮ ರಾಶಿಯಲ್ಲಿ ಶಶಯೋಗವನ್ನ ಶನಿ ತಂದ್ಕೊಡುತ್ತೆ. ನೋಡಿ, ವಿಶೇಷವಾದಂಥ ಏನು ಫಲ ಆಗ್ತದೆ. ಹಸ್ತ ಮತ್ತೆ ಚಿತ್ತಾ ನಕ್ಷತ್ರದಲ್ಲಿ ಅಷ್ಟಮ ಸ್ಥಾನದಲ್ಲಿದೆ. ಅಷ್ಟಮ ಸ್ಥಾನದಲ್ಲಿದ್ದರೂ ಸಹಿತ ವಿಶೇಷವಾದಂಥ ಧನ ಪ್ರಾಪ್ತಿ, ಅಧಿಕವಾದಂಥ ಧನಪ್ರಾಪ್ತಿ ಕುಂಭರಾಶಿಯವ್ರಿಗಿರುತ್ತೆ. ಸಪ್ತಮ ಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಇದರಿಂದ ಇರೋದ್ರಿಂದ ವ್ಯಾಪಾರದಲ್ಲಿ ಅಭಿವೃದ್ಧಿ ಕೊಡುತ್ತೆ. ಅದೇ 7, 8 ಒಂದಷ್ಟು ನಿಮಗೆ ಸಾರ್ವಜನಿಕರಿಂದ ನಿಂದನೆ ಬಂದರೂ ಸಹಿತ ಖಂಡಿತ ನೋಡಿ 12 ಮನಿ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಈ ಶಶಿಮಂಗಳ ಯೋಗದಿಂದ ಅಧಿಕವಾದಂಥ ಧನಪ್ರಾಪ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಬರುತ್ತೆ. ಅನುರಾಧ ನಕ್ಷತ್ರ ತನ್ನ ಸ್ವಂತ ನಕ್ಷತ್ರದಲ್ಲೂ ಇದ್ರೂ ಕೂಡ ನಿಮಗೆ ಖಂಡಿತವಾದಂಥ ಬಲ ಜಾಸ್ತಿ ಆಗ್ತದೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೂ ಕೂಡ ಸಹಿತ ನಿಮಗೆ ಸಪ್ತಮ ಸ್ಥಾನದಲ್ಲಿ ಈಗ ಬುಧ ಇದೆ, ಬಹಳ ವಿಶೇಷವಾದಂಥ ಫಲಪ್ರಾಪ್ತಿ ಆಗ್ತದೆ. ಕೇತುವಿನ ನಕ್ಷತ್ರ ಮೂಲ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಕಾರ್ಯದಲ್ಲಿ ವಿಳಂಬ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಗಣಪತಿ ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ. ಈ ಯಾರೋ 9 ವರ್ಷದ ಮಕ್ಕಳಿಗೆ ಈ ಹಳದಿ ಸ್ವೀಟ್ಸ್ಗಳನ್ನು ಕೊಡ್ತಾ ಇದ್ರೆ ಗಣಪತಿಯ ಒಂದು ಶಾಂತಿ ಆಗ್ತದೆ. ಗಣಪತಿ ಅಷ್ಟೋತ್ತರಗಳನ್ನು ಮಾಡ್ಕೊಳ್ಳಿ ಕುಂಭರಾಶಿಯವರು, ಬಹಳ ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಅಧಿಕವಾದಂಥ ಫಲಪ್ರಾಪ್ತಿ. ಉಪಚಯ ಸ್ಥಾನದಲ್ಲಿ ರಾಹು ಇದೆ, ಉಪಚಯ ಸ್ಥಾನದಲ್ಲಿ ಗುರು ಇದೆ. ಮೂರು ಮತ್ತೆ ಗುರುವಿನ ಸಂಬಂಧ ಇರೋದ್ರಿಂದ ನಿಮ್ಮ ಪ್ರಯತ್ನದಿಂದ ಲಾಭವನ್ನು ತರ್ತೀರ. ಹಾಗೆ ಕೊನೆಯದಾಗಿ ಮೀನರಾಶಿ ನೋಡ. ಮೀನರಾಶಿಯವರಿಗೆ ಈ ವಾರ ಅದ್ಭುತ ಕಾಲ ಇದೆಯಾ ಹೇಗೆ ಅಂತಕ್ಕಂಥದ್ದನ್ನು ನೋಡೋಣ. ಮೊದಲು ಚಿತ್ತಾ ನಕ್ಷತ್ರ ಸಂಚಾರ ಆಗ್ಬೇಕಾದ್ರೆ, ಹಸ್ತ ನಕ್ಷತ್ರದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸಪ್ತಮ ಸ್ಥಾನದಲ್ಲಿ ನಿಮಗೆ ವಿಶೇಷ ಕೇಂದ್ರ ಸ್ಥಾನದಲ್ಲಿ ಇರೋದ್ರಿಂದ ನಿಮ್ಮ ಬಿಸ್ನೆಸ್ಸಲ್ಲಿ ಹೊಸ ಬಂಡವಾಳವನ್ನು ಅಥವಾ ಹೊಸ ಬಿಸ್ನೆಸ್ ಮಾಡ್ತಕ್ಕಂಥ ಆಲೋಚನೆಗಳು ಖಂಡಿತ ಜಾಸ್ತಿ ಆಗುತ್ತೆ. ಆದರೆ ನಿಮಗೆ ಎರಡರ ಸ್ಥಾನದಲ್ಲಿ ಗುರು ರಾಹು ಇದೆ. ಅಂದರೆ ಸ್ವಾತಿ ಮತ್ತೆ ವಿಶಾಖ ನಕ್ಷತ್ರದಲ್ಲಿ ಅದು ಧನಸ್ಥಾನದಲ್ಲಿದ್ದರೂ ಸಹಿತ ನಿಮಗೆ ಖಂಡಿತವಾಗಿ ಕುಟುಂಬ ಬೇರೆ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬಂದರೂ ಸಹಿತ ಒಂದು ವಿಶೇಷವಾದಂಥ ಫಲಗಳನ್ನು ಪ್ರಾಪ್ತಿ ಆಗಲೇಬೇಕು ಮೀನರಾಶಿಯವರಿಗೆ. ಈ ವಾರದಲ್ಲಿ ಬಹಳ ವಿಶೇಷವಾದಂಥ ಫಲಪ್ರಾಪ್ತಿ, ಹೊಸ ಬಂಡವಾಳವನ್ನು, ಹೊಸ ಯೋಜನೆಗಳನ್ನು ಮಾಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಆರರ ಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಇದೆ. ಆರರ ಸ್ಥಾನ ಅಂದರೆ ನಿಮಗೆ ಬಲವನ್ನು ಜಾಸ್ತಿ ಕೊಡುತ್ತೆ, ಕೆಲಸಕ್ಕೆ ತುಂಬ ಅಧಿಕವಾದಂಥ ಅದ್ಭುತವನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಮೀನರಾಶಿಯವರಿಗೆ ಬಹಳ ವಿಶೇಷವಾಗಿ ಫಲಪ್ರಾಪ್ತಿ ಆಗ್ತದೆ. ಅಷ್ಟಮ ಸ್ಥಾನದಲ್ಲಿ ಕೇತು ಇದೆ, ಕೇತು ಶಾಂತಿ ಅತ್ಯಗತ್ಯ ಆಗ್ತದೆ. ಆ ಮೂಲ ನಕ್ಷತ್ರದಲ್ಲಿ ಸಂಚಾರ ಆಗಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಡಿಸ್ಟರ್ಬೆನ್ಸ್ ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಆದಷ್ಟು ಗಣಪತಿಗೆ ಗರ್ಕೆಯನ್ನು ಪ್ರಧಾನವಾಗಿ ಕೊಡ್ತಕ್ಕಂಥ ಕೆಲಸ ಮಾಡಿ ಬಹಳ ವಿಶೇಷವಾದಂಥ ಫಲಪ್ರಾಪ್ತಿ ಮೀನರಾಶಿಯವ್ರಿಗೂ ಸಹಿತ ಬರುತ್ತೆ. ಗಣಪತಿಯ ಅಷ್ಟೋತ್ತರಗಳನ್ನು ಹೇಳ್ಕೊಳ್ತಕ್ಕಂಥ ಕೆಲಸಗಳನ್ನು ಮಾಡಿ.
ಬಹಳ ವಿಶೇಷ ವಾರ ನಿಮಗೆ ಇದೆ. ಇಷ್ಟು ಕೂಡ 12 ರಾಶಿಯವರಿಗೆ ಫಲಗಳನ್ನು ಕೊಡ್ತಕ್ಕಂಥದ್ದು, ಅದ್ಭುತವಾದಂಥ ಕಾಲವನ್ನು ಬರ್ತಕ್ಕಂಥದ್ದು. ವಿಶೇಷವಾಗಿ ಎಲ್ಲ 12 ರಾಶಿಯವರಿಗೂ ಸಹಿತ ಖಂಡಿತ ಈ ವಾರ ನೋಡಿ ನಿಮಗೆ ಈ ಲಕ್ಷ್ಮಿಯ ಪ್ರಾಪ್ತಿ ಆಗ್ತಕ್ಕಂಥದ್ದು ತುಂಬ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ನಾಗ ಪಂಚಮಿ ಬಂದೆ, ನಾಗರ ಪಂಚಮಿ ಇದೆ, ಬಹಳ ವಿಶೇಷವಾಗಿ ಲಾಭವನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವರಮಹಾಲಕ್ಷ್ಮಿ ಹಬ್ಬ ಬಹಳ ವಿಶೇಷವಾಗಿ ಫಲಪ್ರಾಪ್ತಿ ಆಗ್ತದೆ. ಎರಡು ರಾಶಿಯವರು ಸ್ವಲ್ಪ ಮಟ್ಟಿಗೆ ಜಾಗರೂಕತೆ, ಯಾರು ತುಲಾ ರಾಶಿ ಮಕರ ರಾಶಿಯವರು ಸ್ವಲ್ಪ ಜಾಗರೂಕತೆಯಿಂದ ಇದ್ದರೆ ಉಳಿದೆಲ್ಲ ರಾಶಿಯವರು ಅದ್ಭುತವಾದಂಥ ಕಾಲವನ್ನು ಕೊಡುತ್ತೆ. ಆದಷ್ಟು ದೇವರ ಆರಾಧನೆಯನ್ನು ಮಾಡ್ಕೊಳ್ಳಿ, ಆದಷ್ಟು ಗಣಪತಿ ಆರಾಧನೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.